ನಮ್ಮದು ಇವತ್ತು ಆ, ನಮ್ಮ ವರಿಷ್ಠರು ಇವತ್ತು ಮೀಟಿಂಗ್ ಕರೆದವ್ರೆ, ಅದ್ರ ಬಗ್ಗೆ ಅವರು ಬತ್ತಿ ನಿಂತಿದ್ರು. ಹಂಗೆ ಜೊತೆ ಹೋಗೋಣ ಅಂತ ಬಂದು ಅಷ್ಟೆ.
ಏನು ಲೋಕಸಭೆ ವಿಚಾರದಲ್ಲಿ ಏನಾದ್ರು ಚರ್ಚೆ ಆಯ್ತು?
ಇವತ್ತು ಮೀಟಿಂಗ್ ಕರೆದವ್ರೆ, ಏನಾಗುತ್ತೋ ಗೊತ್ತಿಲ್ಲ, ಯಾರ್ಯಾರು ಆಸ್ಪರೆಂಟ್ ಅವರು ಗೊತ್ತಿಲ್ಲ ನಮಗೆ.
ಆಯ್ತು.
ಇವತ್ತು ಏನು ಡಿಸೈಡ್ ಆಗುತ್ತೆ ಅಂತ ಇವತ್ತು ಮೀಟಿಂಗಲ್ಲಿ ಗೊತ್ತಾಗುತ್ತೆ.
ರಾಜಣ್ಣ ಅವರೇ ಮೂರು ಡಿ ಸಿ ಎಂ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಇವತ್ತಿನ ಮೀಟಿಂಗ್ ಅಲ್ಲಿ ಏನಾದ್ರು ಆ ಥರದ
ಇಲ್ಲ, ಅದೆಲ್ಲ ಚರ್ಚೆ ಬ ಇಲ್ಲ. ಇವತ್ತೇನಿದ್ರು ನಮ್ಮ ಲೋಕಸಭಾ ಸಿದ್ಧತೆಗಳ ಬಗ್ಗೆ ಮಾತ್ರ ಚರ್ಚೆ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಡಿ ಸಿ ಎಂ ಬಗ್ಗೆ ಅದು ಇವತ್ತೆಂತ ಅಂತ ಚರ್ಚೆ ಆಗಲ್ಲ.
ಸರ್, ಇಲ್ಲಿ ಯಾರು ಅಭ್ಯರ್ಥಿ ಆಗ್ಬೋದು ಸರ್? ಏನು
ನಾವಿನ್ನೂ ಯಾವುದು ಅಭ್ಯರ್ಥಿ ಅಂತಾರೆ ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡಿಲ್ಲ. ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಸಚಿವರು ಮೀಟಿಂಗ್ ಕರೆದು ಒಂದು ತ್ರೀ ಡೇಸಲ್ಲಿ ಮೀಟಿಂಗ್ ಕರೆದು ಮಾಡೋಣ ಅಂತ ಹೇಳಿದ್ದಾರೆ. ನಾಳೆ ಡೆಲ್ಲಿ ಒಳಗೆ ಮೀಟಿಂಗ್ ಕರೆದಿದ್ದಾರೆ. ಇದಾದಮೇಲೆ ನಾವೆಲ್ಲ ಕೂತ್ಕೊಂಡು ಮಾತಾಡಿ ಒಂದು ಒಂದು ಹೆಸರನ್ನ ಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ.
ರಾಜಣ್ಣ ಅವರು ತಾವು ಕೂಡ ಆಕಾಂಕ್ಷೆ ಅನ್ನೋ ಒಂದು ರೀತಿಯಲ್ಲಿ ಹೇಳಿದ್ರು.
ಇಲ್ಲ, ರಾಜಣ್ಣವ್ರು ನಿಂತ್ಕೊಂಡ್ರೆ ಸಂತೋಷ. ನಮಗೆ ಅಭ್ಯರ್ಥಿ ಹುಡುಕ ಅಂತಕ್ಕಂಥ ಪ್ರಮೇಯನೇ ಉದ್ಭವ ಆಗಲ್ಲ. ರಾಜಣ್ಣ ಅವ್ರು ಸೀನಿಯರ್ ಇದ್ದಾರೆ, ಅವ್ರು ನಿಂತ್ಕೊಂತೀವಿ ಅಂತಂದರೆ ಹೈಕಮಾಂಡು ಅದಕ್ಕೆ ಒಪ್ಪಿಗೆ ಕೊಡುತ್ತೆ. ನಮ್ಮಲ್ಲಿ ಯಾರ್ದು ಭಿನ್ನಾಭಿಪ್ರಾಯ ಇಲ್ಲ. ರಾಜಣ್ಣವ್ರಿಗೆ ಎಲ್ಲರೂ ನಾವು ಸಹಕಾರ ಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ.
ಈ ಮುದ್ದಹನುಮೇಗೌಡರು ಏನಾದ್ರು ವಾಪಸ್ ಬರ್ತಾರ ಸರ್ ಕಾಂಗ್ರೆಸ್ಗೆ?
ಗೊತ್ತಿಲ್ಲ, ಅದ್ರ ಬಗ್ಗೆ ಏನು ಚರ್ಚೆ ನಡೆದಿಲ್ಲ.
ಇವತ್ತಿನ ಭೇಟಿಯಲ್ಲಿ ಯಾವುದೋ ಏನು ಚರ್ಚೆ ಆಗಿಲ್ಲ ಸರ್ ಆ ಥರದ್ದು?
ಯಾವುದು
ನಿಮ್ಮ ಜೊತೆ ಏನು ಕುಶಲೋಪರಿ ಮಾತಾಡಿದ್ರು ಸರ್ ಮುದ್ದಹನುಮೇಗೌಡರು?
ಸರ್, ಸುಮ್ಮನೆ ಅಲ್ಲಿ ಕಾಫಿ ಕುಡಿತಾ ಮಾತಾಡಿದರು. ಅವರೇನೋ ಯಾವುದೋ ಲೋನ್ ವಿಚಾರಕ್ಕೆ ಪ್ರಸ್ತಾಪ ಮಾಡ್ತಾ ಇದ್ರು ಅಷ್ಟೇ.
ಏನು ಕೇಳಿಲ್ವಾ ಸರ್ ನೀವು ಬರ್ತೀರಾ ಅಂತ ಹೇಳಿ?
ಇಲ್ಲ, ನಾವೇನೋ ಅವ್ರನ್ನ ಕೇಳಿ ನಮ್ಮಲ್ಲೇ ನಿಂತ್ಕೊಳ್ತಕ್ಕಂಥವ್ರು ಮಸ್ತಾಂಗ ಇದ್ದಾರೆ. ಅದರಿಂದ ನಾವು ಅವ್ರನ್ನ ಕರಿತಕ್ಕಂಥ ಪ್ರಮೇಯ ಉದ್ಭವ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ ಅಷ್ಟೇ. ಹ್ಞೂ, thank you.
Yes, thank you.